ಎಲ್ಲರಿಗೂ ನಮಸ್ಕಾರ ನಿಮ್ಮ ನಿರಂಜನ್ ದೇಶಪಾಂಡೆ ಮಾತಾಡ್ತಾ ಇದೀನಿ ಸದ್ಯಕ್ಕೆ ನಾನು ಮೈಸೂರಲ್ಲಿದ್ದೀನಿ ಚಾಮುಂಡಿ ತಾಯಿಯ ತಪ್ಪಲಲ್ಲಿ ಇದ್ದೀನಿ ಇಲ್ಲಿ ಚಾಮುಂಡಿಯ ದೇವಿಯ ಒಂದು ಆಶೀರ್ವಾದ ತಗೋಣ ಅಂತ ಬಂದಿದ್ದೆ ಸೊ ಇಲ್ಲಿ ಲೈವ್ ಆಗಿದೆಯಾ ಇಲ್ವಾ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಬಿಟ್ಟು ಪರವಾಗಿಲ್ಲ ನನ್ನ ಮನಸ್ಸಲ್ಲಿರೋದನ್ನ ಹೇಳ್ಬಿಡ್ತೀನಿ ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ನಿರಂಜನ್ ದೇಶಪಾಂಡೆ ಮಾತಾಡ್ತಾ ಇದೀನಿ ಸೊ ಒಂದು ಸ್ವಲ್ಪದ್ದಿನ ಮುಂಚೆ ನನಗೆ ಒಂದಷ್ಟು ನೂರಾರು ಮೆಸೇಜ್ಗಳು ಬರ್ತಾ ಇತ್ತು ನನ್ನ ಫೇಸ್ಬುಕ್ಗಾಗಲಿ ನನ್ನ ಇನ್ಸ್ಟಾಗ್ರಾಮ್ಗಾಗಲಿ ಸೊ ಎಲ್ಲ ಕಡೆ ಟ್ಯಾಗ್ ಮಾಡ್ತಾ ಇದ್ರು ಒಂದಷ್ಟು ಜನ ನನಗೆ ಪ್ರೀತಿಯಿಂದ ಮೆಸೇಜ್ ಕಳಿಸಿದ್ರು ನಿರಂಜನವರೇ ನಿಮ್ಮ ಬಾಯಲ್ಲಿ ಬರೋ ಮಾತಲ್ಲ ಇದು ಅಂತ ಪ್ರೀತಿಯಿಂದ ಮೆಸೇಜ್ ಕಳಿಸಿದ್ರು ಇನ್ನೊಂದಷ್ಟು ಜನ ಬೈದು ಮೆಸೇಜ್ ಹಾಕಿರೋಲ್ಲೋ ನೀನು ಯಾವ ನಂಗೆ ಮಾತಾಡೋಕ್ಕೆಲೇ ಅಂತ ಇನ್ನೊಂದಷ್ಟು ಜನ ನಿಜವಾಗ್ಲೂ ದೊಡ್ಡ ದೊಡ್ಡ ಕನ್ನಡಪರ ಹೋರಾಟಗಾರರು ನನಗೆ ಮೆಸೇಜ್ ಮಾಡಿದ್ರು ಕಾಲಲ್ಲಿ ಕೂಡ ಇವಾಗ ತಾನೇ ಮಾತಾಡಿದೆ ಲೋಕೇಶ್ ಗೌಡ್ರಲ್ಲ ಈ ಮಂಡ್ಯದ ನಮ್ಮ ಲೋಕೇಶ್ ಗೌಡ್ರ ಅವ್ರ ಹತ್ರನು ಮಾತಾಡ್ತಾ ಇದ್ದೆ ಅವರು ಕೂಡ ಅದೇ ತಿಳಿ ಹೇಳಿದ್ರು ಇಲ್ಲ ನೀವು ಆ ಥರ ಮಾತಾಡಬಾರ್ದಾಗಿತ್ತು ಬೇರೆ ಯಾರೋ ಮಾತಾಡೋದು ಪರವಾಗಿಲ್ಲ ನೀವು ಆ ಥರ ಮಾತಾಡಬಾರ್ದಾಗಿತ್ತು ಅಂತ ಸೊ ಇನ್ ಕೆಲವರು ಇಷ್ಟ ಬಂದಂಗೆ ಅಮ್ಮ ಅಕ್ಕ ಅದು ಇದ್ದು ಹಂಗೆ ಹಿಂಗೆ ನಮ್ಮಮ್ಮ ತಾಯಿ ನಮ್ಮ ಅಕ್ಕ ಅವ್ರು ಏನು ಮಾಡಿದ್ರು ಪಾಪ ಅವ್ರಿಗೆಲ್ಲ ಬೈದು ಏನೋ ಮೆಸೇಜ್ ಹಾಕ್ತಾ ಓಕೆ ಇದೆಲ್ಲದಕ್ಕೂ ಕಾರಣ ವೆರಿ ವೆರಿ ಸಿಂಪಲ್ ಇತ್ತೀಚೆಗೆ ನನ್ನ ಒಂದು ಸಂದರ್ಶನ ಆಯಿತು ಒಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಸೊ ಅಲ್ಲಿ ನಾನು ಕನ್ನಡ ಪರ ಹೋರಾಟಗಾರರು ಅನ್ನೋ ಒಂದು ಪದ ಬಳಕೆ ಮಾಡಿದ್ದೆ ಅದು ಹಾಗೆ ಒಂದು ಕುವೆಂಪು ಅವ್ರ ಬಗ್ಗೆ ಪೂರ್ಣಚಂದ್ರ ತೇಜಸ್ವಿ ಅವ್ರ ಬಗ್ಗೆ ಇನ್ನೊಂದು ಏನೋ ಹಾಗೆ ಮಾತುಕತೆ ಬರ್ತಾ ಇತ್ತು ಕನ್ನಡ ಕವನಗಳು ಸಾಹಿತ್ಯ ಬಗ್ಗೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಒಂದು ಹಿಂಗೆ ಮಾತಿನ ಭರದಲ್ಲಿ ನಾನೇನೋ ಅಂದುಬಿಟ್ಟಿದ್ದೆ ಬಿಟ್ಟಿದ್ದೆ ಕನ್ನಡ ಪರ ಹೋರಾಟಗಾರರು ನಿಜವಾಗ್ಲೂ ಒಂದಷ್ಟು ಜನ ಕನ್ನಡದ ಬಗ್ಗೆ ತಿಳ್ಕೊಂಡು ಕನ್ನಡದವನ್ನ ನಿಜವಾಗ್ಲೂ ಅರ್ಥಕೊಂಡು ಅದರಲ್ಲಿ ಎಷ್ಟೋ ಜನ ಕನ್ನಡ ಲೆಕ್ಚರರ್ಸ್ ಇದಾರೆ ಸೊ ಅವರೆಲ್ಲ ನಿಜವಾಗ್ಲೂ ಹೋರಾಟ ಮಾಡ್ತಾ ಖುಷಿಯಾಗುತ್ತೆ ಖುಷಿ ಬಟ್ ಇನ್ ಕೆಲವರು ಕನ್ನಡದ ಬಗ್ಗೆ ಏನೂ ಗೊತ್ತಿಲ್ಲ ಹೋರಾಟ ಮಾಡುತ್ತಾರೆ ಕನ್ನಡವೇ ಗೊತ್ತಿಲ್ಲ ಅವ್ರಿಗೆ ಏನೇನೋ ಕೆಟ್ಟ ಕೆಟ್ಟದಾಗ ಕನ್ನಡ ಮಾತಾಡ್ತಾರೆ ಅಂತೆಲ್ಲ ಸುಮ್ಮನೆ ಮಾತಿನ ಬರದಲ್ಲಿ ಹೇಳ್ಬಿಟ್ಟಿದ್ದೆ ನಾನು ನೊಂದ್ಕೊಂಡು ಹೇಳಿದ್ದೆ ಅಂದ್ರೆ ಇವಾಗ ಒಂದು ಇಂಗ್ಲಿಷ್ ಅಲ್ಲಿ ತಪ್ಪಾದ್ರೆ ಅದು ನಿಜವಾಗ್ಲೂ ಗ್ರಾಮರ್ ಮಿಸ್ಟೇಕ್ ಅದನ್ನ ತಪ್ಪು ಮಾಡೋ ಹಾಗೆ ಇಲ್ಲ ಅಂತಿದ್ದಾಗ ಕನ್ನಡದಲ್ಲೂ ತಪ್ಪು ಯಾಕೆ ಆಗ್ಬೇಕು ಸ್ವಲ್ಪ ಉಚ್ಚಾರಣೆ ಸ್ವಲ್ಪ ಗಮನ ಇರಬಹುದು ಅಂತೆಲ್ಲ ಈ ತರ ಏನೋ ಮಾತು ಬಂತು ಮಾತಿನ ಬರದಲ್ಲಿ ನಾನು ಕನ್ನಡ ಪರ ಹೋರಾಟಗಾರರು ಇನ್ಮೇಲೆ ಅದು ಸ್ವಲ್ಪ ಕೆಲವರು ಐ ಮೀನ್ ಎಲ್ಲರೂ ಅಲ್ಲ ನಿಜವಾಗ್ಲು ನೋಡಿ ನಮ್ಗೆ ನಮ್ಮ ರೂಪೇಶ್ ರಾಜಣ್ಣ ಇವರೆಲ್ಲ ಪರಿಚಯ ನಂಗೆ ಬಹಳ ಅವರೆಲ್ಲ ಅವ್ರ ಬಗ್ಗೆ ನನಗೆ ವಿಶೇಷವಾದ ಗೌರವ ಇದೆ ಮತ್ತೆ ನನ್ನ ಬಗ್ಗೆ ಅವ್ರಿಗೂ ಗೌರವ ಇದೆ ನಾವೆಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಸಿಕ್ಕಾಗ ತುಂಬ ಚೆನ್ನಾಗಿ ಮಾತಾಡಿಸ್ತೀವಿ ಮತ್ ಯಾವುದೇ ವೇದಿಕೆಯಲ್ಲಿ ಒಬ್ಬ ಕನ್ನಡ ಪರ ಹೋರಾಟಗಾರರು ಅಂತ ಗೊತ್ತಾಗಿದ್ದ ತಕ್ಷಣ ನನಗೆ ಅವ್ರ ಮೇಲೆ ವಿಶೇಷವಾದ ಗೌರವ ಇಟ್ಟು ನಾನು ಮಾತಾಡಿಸ್ತೀನಿ ಅಂಡ್ ನನಗೆ ನಿಜವಾಗ್ಲೂ ಕನ್ನಡದ ಬಗ್ಗೆ ಸಾಕಷ್ಟು ಗೌರವ ಇದೆ ರೀ ಯಾಕೆಂದ್ರೆ ಕನ್ನಡ ಅನ್ನೋದು ನನ್ನ ತಾಯಿ ಕನ್ನಡ ಅಂಬೆ ನನ್ನ ತಾಯಿ ನನ್ನ ಉಸಿರು ಯಾಕೆಂದ್ರೆ ನಾನು ಇವತ್ತಿಗೆ ದುಡಿತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ಕಣ ಕಣದಲ್ಲೂ ಕನ್ನಡ ಇದೆ ನಾನು ಕನ್ನಡನೇ ನಂಬ್ಕೊಂಡು ಬದುಕಿರೋನು ಸೊ ಆಕೆ ಒಂದು ಕಳಕಳಿಯಲ್ಲಿ ಆತರ ಥರ ಹೇಳಿದ್ದುಂಟು ಸೊ ಕನ್ನಡ ಪರ ಹೋರಾಟಗಾರರು ಕೆಲವರು ಕನ್ನಡ ನಿಜವಾಗ್ಲೂ ಸ್ವಲ್ಪ ಅದು ತಿಳ್ಕೊಬೇಕು ಅರ್ಥ ಮಾಡ್ಕೋಬೇಕು ಅಪಭ್ರಂಶಗಳನ್ನ ತಿದ್ಕೋಬೇಕು ಅಂತ ನಾನು ಹೇಳಿದ್ದುಂಟು ಸೊ ಮಾತಿನ ಬರದಲ್ಲಿ ಹೇಳಿದ್ದದು ಅದು ಉದ್ದೇಶಪೂರ್ವಕವಾಗಿ ಅಲ್ಲ ಸೊ ಅದು ಬಹಳಷ್ಟು ಜನಕ್ಕೆ ನೋವುಂಟು ಮಾಡಿದೆ ಸಾಕಷ್ಟು ಜನ ಆಗ್ಲಿಲ್ಲ ಲೈವ್ ವಿಡಿಯೋಗಳೆಲ್ಲ ಮಾಡಿ ನನಗೆ ಟ್ಯಾಗ್ ಮಾಡಿ ನೀನ್ ಯಾವ ನೀನ್ ಅಂತವನು ನೀನ್ ಇಂತವನು ಏನೋ ಮೆಸೇಜ್ ಹಾಕ್ಯಾರೆ ಬಟ್ ನಿಜವಾಗ್ಲೂ ನಂಗೆ ಈ ಚೆನ್ನಾಗಿ ಲೋಕೇಶ್ ಗೌಡ್ರ ಹತ್ರ ಮಾತಾಡ್ತಾರೆ ಮಂಡ್ಯದ ಲೋಕೇಶ್ ಗೌಡ್ರ ಹತ್ರ ನಿಜವಾಗ್ಲು ಒಂಥರ ಸ್ಥಾನದಲ್ಲಿ ತಂದೆ ಸ್ಥಾನದಲ್ಲಿರತ್ರ ಎಷ್ಟು ಚೆನ್ನಾಗಿ ತಿಳಿ ಹೇಳಿದ್ರು ಅವರು ಇಲ್ಲ ನಾವು ಊಟ ನಿಟ್ಟ ಬಿಟ್ಟು ಎಲ್ಲೆಲ್ಲೋ ಹೋರಾಡ್ತಾ ಇರ್ತೀವಿ ಎಷ್ಟು ಕಷ್ಟ ಪಡ್ತಾ ಇರ್ತೀವಿ ಆವಾಗ ನೀವು ಯಾವಕರಣ ಅದು ಇದು ಕನ್ನಡ ಸರಿಯಾಗಿ ಮಾತಾಡಿ ಅಂದ್ರೆ ಅಲ್ಲಿ ನಿಜವಾಗ್ಲು ನಿಮಗೆ ಹೋರಾಟ ಮುಖ್ಯನ ಕನ್ನಡದ ಬಗ್ಗೆ ಒಂದ್ ಏನೋ ಒಂದು ಒಲವಿಟ್ಕೊಂಡು ಯಾರೋ ಒಬ್ಬ ಅಂದ್ರೆ ಅವ್ನಿಗೆ ಏನಪ್ಪಾ ಗೊತ್ತು ಎಲ್ಲ ಕೇಳ್ಕೊಂಡು ಕುತ್ಕೊಳಕ್ ಎಲ್ಲೋ ಹಳ್ಳಿಯಿಂದ ಬಂದಿರ್ತಾರೆ ಅವ್ರಿಗೆಲ್ಲ ನೀವು ಇದನ್ನೆಲ್ಲ ಕೇಳ್ಕೊಂಡು ಕುತ್ಕೊಳ್ಳಕ್ ಪಾಪ ಅವ್ರಿಗೆ ಅಟ್ಲೀಸ್ಟ್ ಹೋರಾಟ ಮಾಡ್ಬೇಕು ಅನ್ನೋ ಮನ್ಸಿರುತ್ತೆ ಅವ್ರು ಬಂದು ಹೋರಾಟಿರ್ತಾರೆ ಸೊ ನೀವ್ ಈ ತರ ಮಾತಾಡೋದು ತಪ್ಪಾಗತ್ತೆ ನೀವೇನೋ ಮಾತಿನ ಬರದಲ್ಲ ಹೇಳಿದೀರ ತಲೆ ಕೆಟ್ಟಿಸ್ಕೋಬೇಡಿ ಒಂದ್ ಕ್ಷಮೆ ಕೇಳ್ಬಿಡಿ ಅದ್ರಲ್ಲಿ ಏನು ನೀವೇನು ಚಿಕ್ಕವರ್ ಆಗಲ್ಲ ಅಂದ್ರು ಖಂಡಿತವಾಗ್ಲೂ ಸರ್ ನಾನು ಮೊದ್ಲು ಕ್ಷಮೆ ಕೇಳ್ತೀನಿ ಅಂತ ಹೇಳಿದೆ ಯಾಕಂದ್ರೆ ಸತ್ಯವಾದ ಮಾತು ಹೇಳ ಯಾಕಂದ್ರೆ ನಾವು ಏನೋ ನಮ್ಮ ಪೂರ್ವಜನ್ಮದ ಸಂಸ್ಕಾರನೋ ಪೂರ್ವ ಜನ್ಮದ ಪುಣ್ಯನೋ ಎಲ್ಲೋ ಒಂದು ಕಡೆ ನಾ ಚೆನ್ನಾಗಿ ಓದ್ಕೊಂಡ್ವಿ ಏನೋ ಕನ್ನಡದ ಬಗ್ಗೆ ಒಂದು ಸ್ವಲ್ಪ ತಿಳಿ ಹೇಳಿದ್ರು ನಮ್ಮ ನಮ್ಮೇಷ್ಠಗಳೆಲ್ಲ ನನಗೆ ತುಂಬಾ ಚೆನ್ನಾಗಿ ಬುದ್ಧಿ ಹೇಳ್ಕೊಟ್ರು ಕನ್ನಡ ಚೆನ್ನಾಗಿ ಪಾಠ ಮಾಡಿದ್ರು ಬಟ್ ಬಹಳಷ್ಟು ಜನಕ್ಕೆ ಪಾಪ ಅದು ಅವನಿರಲ್ಲ ಅದು ಸೊ ಅವ್ರಿಗೆ ಹೋರಾಟ ಮಾಡಬೇಕು ಕನ್ನಡದ ಪರ ನಾನು ನನ್ನ ಕೂಗು ಇರಬೇಕು ನಾನು ಏನೋ ಬಂದು ಹೋರಾಟ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ ಅವ್ರನ್ನಗೆಲ್ಲ ನಾನು ಈ ತರ ಹೇಳಿದ್ದು ನನ್ನ ತಪ್ಪೇ ಅದು ನಿಜವಾಗ್ಲೂ ನಾನು ಒಪ್ಕೋತೀನಿ ಖಂಡಿತವಾಗ್ಲೂ ಅಕ್ಷಮ್ಯ ಅಪರಾಧನೇ ಅದು ಸೊ ಮಾತಿನ ಭರದಲ್ಲಿ ಆ ಮಾತನ್ನು ಹೇಳಿದ್ದೀನಿ ಸೊ ನನ್ನ ಮಾತಿಂದ ಬಹಳಷ್ಟು ಜನ ಪಾಪ ಕನ್ನಡ ಪರ ಹೋರಾಟಗಾರರಿಗೆ ಬೇಜಾರು ತಂದಿದೆ ಅಂತ ನನಗೆ ವಿಷಯ ಮುಟ್ಟಿತು ತುಂಬಾ ನನಗೂ ಬೇಜಾರಾಯಿತು ಸೇ ನಾನು ಏನೋ ಒಂದು ಹೇಳುತ್ತಾ ಹೇಳ್ತಾ ನನ್ನ ಮನಸ್ಸಲ್ಲಿ ಸಾಕಾಗಿತ್ತು ಅದು ನಾನು ಯಾಕೆ ಆಚೆ ಹೇಳ್ದೆ ಅದನ್ನ ಹೇಳ್ಬಾರ್ದಾಗಿತ್ತು ಅಂತ ತುಂಬಾ ನೊಂದ್ಕೊಂಡೆ ನಾನು ಸೊ ಅದೇ ಉದ್ದೇಶವಾಗಿ ನಾನು ಇವಾಗ ಲೈವ್ ಕೂಡ ಬಂದೆ ಯಾಕೆಂದರೆ ಕ್ಷಮೆ ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಯಾಕೆಂದ್ರೆ ನನ್ನ ಮಾತಿನ ಒಂದಷ್ಟು ಜನಕ್ಕೆ ನಿಜವಾದ ಹೋರಾಟಗಾರರಿಗೆ ಪಾಪ ಅವರು ಊಟ ನಿದ್ದೆ ಬಿಟ್ಟು ಬಿಸಿಲಲ್ಲಿ ಮಳೆಯಲ್ಲಿ ಚಳಿಲಿ ಅವ್ರು ಹೋರಾಟ ಮಾಡ್ಬೇಕಾದ್ರೆ ಅವ್ರಿಗೆ ನನ್ನಿಂದ ಬೇಜಾರಾಗಿದೆ ಅಂತ ಗೊತ್ತಾಗಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ನಿಜವಾಗ್ಲೂ ಹೇಳ್ತೀನಿ ಒಂದಷ್ಟು ಜನ ಯಾರೋ ಅಮ್ಮ ಅಕ್ಕ ಅಂತ ಕಳ್ಸಿರಲ್ಲ ಅವ್ರ ಬಗ್ಗೆ ನನಗೆ ದೇವರನ್ನ ಬೇಜಾರಿಲ್ಲ ಯಾಕೆಂದ್ರೆ ನಿಜವಾಗ್ಲೂ ನನ್ನ ತಾಯಿ ಏನು ಮಾಡಿದ್ರು ರೀ ನಮ್ಮ ಅಕ್ಕ ಏನ್ ಮಾಡಿದ್ರು ರೀ ಪಾಪ ಅವ್ರಿಗೆಲ್ಲ ನೀವು ಬೈತೀರಿ ಬಟ್ ನಿಜವಾಗ್ಲು ನೋಡಿ ನಮ್ಮ ಏನು ಲೋಕೇಶ್ ಗೌಡ್ರಾಗಿರ್ಬೋದು ನಮ್ಮ ರೂಪೇಶ್ ರಾಜಣ್ಣ ಅವರಾಗಿರ್ಬೋದು ಇನ್ನೂ ಸಾಕಷ್ಟು ಜನ ಇದ್ದಾರೆ ಅವರೆಲ್ಲ ಪಾಪ ಕಳಕಳಿ ಇಟ್ಕೊಂಡಿರೋರು ನಿಜವಾಗ್ಲೂ ಕನ್ನಡನ ಪ್ರೀತಿಸ್ತಾರೆ ಅವರು ಕನ್ನಡದ ಬಗ್ಗೆ ಪರ ಹೋರಾಟ ಮಾಡಿ ನಿಜವಾಗ್ಲೂ ಸಾಕಷ್ಟು ಆಂದೋಲನಗಳನ್ನು ಮಾಡಿರೋರು ಸಾಕಷ್ಟು ಬದಲಾವಣೆ ತಂದಿರೋರು ಇಂಥವ್ರ ಬಗ್ಗೆ ನನಗೆ ವಿಶೇಷವಾದ ಒಲವಿದೆ ಗೌರವ ಇದೆ ಸೊ ಅವರೆಲ್ಲರಿಗೂ ನಾನು ಕ್ಷಮೆ ಕೇಳ್ತೀನಿ ನನ್ನ ಮಾತಿನ ನಿಮ್ಗೆ ಏನಾದರೂ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ ಅಂಡ್ ಬೈತಾ ಇದ್ರೆ ಬೈರು ಬೇಜಾರಿಲ್ಲ ನನಗೆ ಯಾಕೆಂದ್ರೆ ನನ್ನಿಂದ ನಿಮಗೆ ಬೇಜಾರಾಗಿದೆ ಅಂದಾಗ ಬಯ್ಯಾಗ ಅಧಿಕಾರ ಇದೆ ಯಾಕಂದ್ರೆ ಯಾರನ್ನೊಬ್ಬರು ನಮ್ಗೆ ನಾವು ಹಚ್ಕೊಂಡಿದೀವಿ ಪ್ರೀತಿಸ್ತೀವಿ ಅಂದಾಗ ಮಾತ್ರ ಅಧಿಕಾರ ಇರುತ್ತೆ ಬಟ್ ನನ್ನ ಒಂದು ರಿಕ್ವೆಸ್ಟ್ ನಮ್ಮ ತಾಯಿಗೆ ನಮ್ಮ ಅಕ್ಕನಿಗೆ ಅವ್ರಿಗೆ ಏನೂ ತಪ್ಪಿಲ್ಲ ಪಾಪ ನಾನು ಮಾಡಿದ್ದು ಅವ್ರಿಗೆ ಬಯಕ್ಕೆ ಹೋಗ್ಬೇಡಿ ಅಂತ ನನ್ನ ಒಂದು ರಿಕ್ವೆಸ್ಟ್ ಅಷ್ಟೆ ಸೊ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ನನ್ನ ಕ್ಷಮೆ ಕೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಾನು ಹೇಳೋದೊಂದೇ ರೀ ನನ್ನ ಉಸಿರು ಕನ್ನಡ ನನ್ನ ತಾಯಿ ಕನ್ನಡ ನನ್ನ ಕಣ ಕಣದ ರಕ್ತ ಕಣಗಳು ಕನ್ನಡನೇ ಇದೆ ಯಾಕೆಂದರೆ ನಾನು ಕನ್ನಡವನ್ನೇ ನಂಬ್ಕೊಂಡು ಬದುಕ್ತಾರೆ ಅವನು ಕನ್ನಡ ಅಂಬೆಗೆ ಯಾವತ್ತಿದ್ರೂ ಜೈವಾಗಲಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ನಿಮ್ಮೆಲ್ಲರ ಶುಭಾರೈಕೆ ನನ್ನ ಮೇಲಿರಲಿ ಕ್ಷಮೆ ಕೂಡ ಇರಲಿ ಆ್ಯಂಡ್ ಈ ಒಂದು ಬಡ ಕಲಾವಿದ ಪುಟ್ಟ ಕಲಾವಿದನ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಎಲ್ಲ ಕನ್ನಡಪರ ಹೋರಾಟಗಾರಗಳಿಗೆ ಮತ್ತೊಮ್ಮೆ ಕ್ಷಮೆ ಇರಲಿ ಧನ್ಯವಾದಗಳು